ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಒಂದು ಮಾಡಿ ಫ್ರೆಂಡ್. UI ಚಿತ್ರ ಫ್ರೆಂಡ್, ನಿಮಗೆ ಗೊತ್ತಿದೆ, UI ಚಿತ್ರ ನಮ್ಮ ಕರ್ನಾಟಕ ರಾಜ್ಯ ಮತ್ತು ನಮ್ಮ ಭಾರತದಲ್ಲಿ ಮತ್ತು ಹೊರ ದೇಶದಲ್ಲೂ ಸಹ ರಿಲೀಸ್ ಆಗಿ ಯಶಸ್ವಿ ಪ್ರದರ್ಶನ ಕಾಣ್ತಿರುವಂಥ ಒಂದು ಚಿತ್ರ ಫ್ರೆಂಡ್. UI ಚಿತ್ರ ಉಪೇಂದ್ರ ಅವರ ಆ, ಚಿತ್ರಕಥೆ, ನಿರ್ದೇಶನ ಹಾಗೆ ಅವರೇ ಹೀರೋ ನಟನಾಗಿ ಆ, ನಟಿಸಿರುವಂಥ ಚಿತ್ರ ನಿಜವಾಗ್ಲೂ ಒಂದು ಯಶಸ್ವಿ ಚಿತ್ರ ಅಂತ ಹೇಳ್ಬೋದು. ಈಗ ರೀಸೆಂಟಾಗಿ ಏಳು ಗಂಟೆಗೆ ಹಂಗೆ ಯಸ್ಸು ಮತ್ತು ರಾಧಿಕಾ ಪಂಡಿತ್ ಅವರು UI ಚಿತ್ರ ನೋಡೋಕ್ಕೆ ಬಂದಿದ್ದಾರೆ. ಅದು ತುಂಬ ಖುಷಿ ಅಂತಲೇ ಹೇಳ್ಬೇಕು. ಒಂದು ಕನ್ನಡ ಫಿಲಮ್ಗೆ ಒಬ್ಬ ಟಾಪ್ ಹೀರೋ ಯಶ್ ಸರ್ ಅವರು ಮತ್ತು ರಾಧಿಕಾ ಪಂಡಿತ್ ಅವರು ವಿಸಿಟ್ ಮಾಡಿ ಪಿಕ್ಚರ್ ನೋಡೋಕೆ ಬಂದಿದ್ದಾರೆ ಅಂದರೆ ಇನ್ನೂ ಆ ಪಿಕ್ಚರ್ ಇನ್ನೂ ಕ್ರೇಜ್ ಜಾಸ್ತಿ ಆಗುತ್ತೆ ಮತ್ತು ಅಭಿಮಾನಿಗಳು ಇನ್ನೂ ಜಾಸ್ತಿ ಫಿಲಮ್ ವೀಕ್ಷಣೆ ಮಾಡ್ತಾರೆ. ನಂತರ ಶ- ಸುದೀಪ್ ಸಹ ನೋಡೋಕ್ಕೆ ಬಂದಿದ್ದಾರೆ. ಆ, ನೋಡಿ, ಎಲ್ಲ ಹೀರೋಗಳು ಒಟ್ಟಾಗಿ ಆ, ಕನ್ನಡ ಚಿತ್ರಗಳು UI ಚಿತ್ರ ನೋಡೋಕ್ಕೆ ಆ, ಬರ್ತಾ ಇದ್ದಾರೆ. ಸಾಕಷ್ಟು ಆ, ನಿನ್ನೆನೂ ಸಹ ಸುಮಾರು ಹೀರೋಗಳು ಬಂದಿದ್ದರು, ಇವತ್ತು ಸಹ ಆ, ಬಂದಿದ್ದಾರೆ. ಅದೇ ಥರ ಶಿವರಾಜ್ ಕುಮಾರ್ ಇದ್ದರೂ ಸಹ ಖಂಡಿತವಾಗಿ ಈ UI ಚಿತ್ರ ನೋಡೋಕ್ಕೆ ಬರೋರು. ಬಟ್ ಅವ್ರ ಕ- ಅನಾರೋಗ್ಯದ ಕಾರಣದಿಂದ ಅವರು ಅಮೇರಿಕಕ್ಕೆ ಹೋಗಿದ್ದಾರೆ. ಆದಷ್ಟು ಬೇಗ ಬರಲಿ, ಅವರ ಆರೋಗ್ಯ ಚೆನ್ನಾಗಿ ಕಾಪಾಡಲಿ ದೇವರು ಅಂತಲೂ ಸಹ ನಾವು ತಿಳಿಸ್ತೀವಿ. ಸದ್ಯಕ್ಕೆ ಈಗ ಆ, ಏನು ಆ, ನಮ್ಮ UI ಚಿತ್ರ ಅದ್ಭುತವಾಗಿ ಆ, ಮೂಡಿ ಬರ್ತಾ ಇದೆ ಅಂತ ಹೇಳ್ಬೋದು. ಆ, ಯಸ್ಸು ರಾಧಿಕಾ ಪಂಡಿತ್ ಯಸ್ಸು ಯಸ್ಸು ಹೀರೋ ಅವರು ಮತ್ತು ಸುದೀಪ್ ಸರ್ ಅವರು ಇಬ್ಬರು ಸಹ ಆ, ಚಿತ್ರ ನೋಡೋಕ್ಕೆ ಬರ್ತಾ ಬಂದಿದ್ದಾರೆ. ತುಂಬ thanks ಅಂತಲೇ ಹೇಳ್ಬೋದು, ಯಾಕೆಂದರೆ ಕನ್ನಡ ಫಿಲಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಇವರು. ಖಂಡಿತವಾಗಿ ಇಂಥ ಬೆಳವಣಿಗೆ ಆಗಬೇಕು ಕನ್ನಡ ಇಂಡಸ್ಟ್ರಿಯಲ್ಲಿ. ಈ ಥರ ಬೆಳವಣಿಗೆ ಆಗಬೇಕು, ಯಾಕೆಂದರೆ ಈ ಥರ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ನಮ್ಮ ಕನ್ನಡ ಕನ್ನಡ ಇಂಡಸ್ಟ್ರಿ ಬೆಳೆಯುತ್ತೆ ಅಂತಲೇ ನಾನು ತಿಳಿಸ್ತೀನಿ. UI ಚಿತ್ರ ಸದ್ಯಕ್ಕೆ ಭರ್ಜರಿಯಾಗಿ ಪ್ರದರ್ಶನ ಕಾಣ್ತಿರುವಂಥ ಚಿತ್ರ. ನಿಮಗೆ ಗೊತ್ತೇ ಇದೆ UI ಚಿತ್ರ ಆ, ಎಷ್ಟು ಜನಗಳು ಏನು ಹೇಳ್ತಾರೆ ಅಂದರೆ, ನನಗೆ ಅರ್ಥ ಆಗಿಲ್ಲ, ಇನ್ನೊಂದು ಸರಿ ನೋಡ್ತೀನಿ, ಇದೇನು ಪಿಕ್ಚರ್ ನಮ್ಗೆ ಅರ್ಥ ಒಂಚೂರು ಅರ್ಥ ಆಗಿಲ್ಲ. ಏನು ರಿವ್ಯೂ ಕೇಳಿದ್ರು ಸಹ ಅವ್ರು ಏನು ಹೇಳಲ್ಲ, ನಮಗೆ ಅರ್ಥ ಆಗಿಲ್ಲ, ಫೋಟೋ ಸಿಕ್ಕಿಲ್ಲ, ಮತ್ತೊಮ್ಮೆ ನೋಡ್ತೀನಿ, ಇಷ್ಟೇ ಅವ್ರು ತಿಳಿಸೋದು. ಮತ್ತು ಅವ್ರು ತ- ಮತ್ತೆ ಇನ್ನೊಂದು ಒಂದು ಒಂದು ಪಾಯಿಂಟ್ ಎರಡು ಪಾಯಿಂಟ್ ಹೇಳ್ತಾರೆ, ಪ್ರಕೃತಿ ಬಗ್ಗೆ ತಗೊಂಡಿದ್ದಾರೆ, ಆಯಿತಾ, ರಾಜಕೀಯದ ಬಗ್ಗೆ ತಗೊಂಡಿದ್ದಾರೆ, ಇಷ್ಟು. ಒಟ್ಟಿನಲ್ಲಿ UI ಚಿತ್ರ ಅದ್ಭುತವಾಗಿ ಸಕ್ಸಸ್ಫುಲ್ಲಾಗಿ ಮುನ್ನುಗ್ತಿರುವಂಥ ಚಿತ್ರ. ನಾಲ್ಕನೇ ದಿನ ಇವತ್ತು ಸೋಮವಾರನೂ ಸಹ ಅದ್ಭುತವಾದ ರೆಸ್ಪಾನ್ಸ್ ಸಿಕ್ಕಿದೆ UI ಚಿತ್ರಕ್ಕೆ. ಯಾಕೆಂದರೆ ಸೋಮವಾರ ಆ, ಯಾಕೆ ವರ್ಕಿಂಗ್ ಡೇಸ್ ಇರೋದ್ರಿಂದ ಒಂದು ಸ್ವಲ್ಪ ಥಿಯೇಟರ್ಗಳು ಜನಗಳ ಸಂಖ್ಯೆ ಕಮ್ಮಿ ಆಗೋದು. ಆದರೆ ಇವತ್ತು ಸಹ ಅದ್ಭುತವಾದಂಥ ಕಲೆಕ್ಷನ್ ಅಂತ ಮಾಹಿತಿ ಬರ್ತಾ ಇದೆ. ಸನ್ ಸದ್ಯಕ್ಕೆ ಈಗ UI ಆ ಚಿತ್ರ ಮಿನಿಮಮ್ ಐವತ್ತು ಕೋಟಿ ಕಲೆಕ್ಷನ್ ಮಾಡಿದೆ ಅಂತ ತಿಳಿಸ್ತಾ ಇದೆ. ನಾಲ್ಕು ದಿನ ಎರಡು ಶೋ ಏನಿದೆ, ಇವತ್ತು ಸೋಮವಾರ ಎರಡು ಶೋಗೆ ಸುಮಾರು ಐವತ್ತು ಕೋಟಿ ಕಲೆಕ್ಷನ್ ಮಾಡಿದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಈ ಸದ್ಯಕ್ಕೆ ಇನ್ನೊಂದು ಸ್ವಲ್ಪ ದಿನದಲ್ಲೇ ನೂರು ಕೋಟಿ ಆಗೋ ಸಾಧ್ಯ ಗಳು ಹೆಚ್ಚಾಗಿದ್ದಾವೆ. ಯಾಕೆಂದರೆ ಅಷ್ಟು ಕ್ರೇಜ್ ದಿನದಿಂದ ದಿನಕ್ಕೆ ಕ್ರೇಜ್ ಜಾಸ್ತಿ ಆಗಿದೆ. ಯಾಕೆಂದರೆ ಫಿಲಮ್ ಚೆನ್ನಾಗಿಲ್ಲ, ಫೋಕಸ್ ಇಲ್ಲ ಆ, ಅಂತ ಹೇಳ್ತಾರೆ. ಬಟ್ ಅಲ್ಲಿ ರಸ್ ಆಗಿರುತ್ತೆ, ಜನ ಮತ್ತೆ ಮತ್ತೆ ರಿಪೀಟ್ ಆಗಿ ಬರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಫ್ರೆಂಡ್ ಉಪೇಂದ್ರ ಅಭಿಮಾನಿಗಳು ದಯವಿಟ್ಟು ಆ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹೊಸ ಹೊಸ ಅಪ್ಡೇಟ್ ಬಂದರೆ ನಿಮಗೆ ಖಂಡಿತವಾಗಿ ಮಾಹಿತಿ ಕೊಡ್ತೀನಿ. ಇನ್ನು ಹೊಸ ಚಾನಲ್ಸ್ ಶುರು ಮಾಡಿದ್ದೀನಿ ಸದ್ಯಕ್ಕೆ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ನಮಸ್ಕಾರ.